ಶ್ರೀಕೃಷ್ಣ ತನ್ನ ಪ್ರೀತಿಯ ಕೊಳಲನ್ನ ಮುರಿಯಲು ರಾಧೆಯೇ ಕಾರಣವಂತೆ. ಶ್ರೀಕೃಷ್ಣನು ತನ್ನ ಮನದರಸಿ ರಾಧೆಯನ್ನ ಎಷ್ಟು ಪ್ರೀತಿಸುತ್ತಿದ್ದನೋ ಅಷ್ಟೇ ಕೊಳಲನ್ನ ಕೂಡ ಪ್ರೀತಿಸುತ್ತಿದ್ದನು. ಇಷ್ಟೊಂದು ಪ್ರೀತಿಸುವ ಕೊಳಲನ್ನು ಶ್ರೀಕೃಷ್ಣ ಮುರಿದು ಹಾಕಲು ಕಾರಣವೇನು? ಭಗವಾನ್ ಶ್ರೀಕೃಷ್ಣನು ಇಷ್ಟಪಡುವ ವಸ್ತುಗಳಲ್ಲಿ ಕೊಳಲು ಕೂಡ ಒಂದು. ನಾವು ಶ್ರೀಕೃಷ್ಣನ ಫೋಟೋಗಳಲ್ಲಿ, ವಿಗ್ರಹಗಳಲ್ಲಿ ಅವನು ತನ್ನ ಕೈಯಲ್ಲಿ ಕೊಳಲು ಹಿಡಿದಿರುವುದನ್ನು ನೋಡಿರುತ್ತೇವೆ. ಶ್ರೀಕೃಷ್ಣ ಯಾವಾಗಲೂ ತನ್ನ ಕೈಯಲ್ಲಿ ಕೊಳಲನ್ನ ಹಿಡಿದಿರುತ್ತಾನೆ. ಶ್ರೀಕೃಷ್ಣನು ಒಮ್ಮೆ ತನ್ನ ಕೊಳಲನ್ನ ನುಡಿಸಲು ಪ್ರಾರಂಭಿಸಿದರೆ ಬ್ರಹ್ಮಾಂಡವೇ ಭಕ್ತಿಯಲ್ಲಿ ಮೊಳಗುತ್ತಿತ್ತು. ಇಷ್ಟೊಂದು ಪ್ರೀತಿಸುವ ಕೊಳಲನ್ನ ಶ್ರೀಕೃಷ್ಣನು ಮುರಿಯಲು ಕಾರಣವೇನು? ಇದರ ಹಿಂದಿನ ಕಾರಣವೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ವಿಡಿಯೋನ ಪೂರ್ತಿ ನೋಡಿ, ಇಷ್ಟ ಆದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಸ್ಕ್ರೀನ್ನ ಬಲಭಾಗದಲ್ಲಿರುವಂತಹ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ನನ್ನ ಮುಂಬರುವ ಹೊಸ ವಿಡಿಯೋಗಳ ಫಾಸ್ಟ್ ನೋಟಿಫಿಕೇಷನನ್ನು ಪಡೆದುಕೊಳ್ಳಿ. ಭಗವಾನ್ ಶ್ರೀಕೃಷ್ಣನು ತನ್ನ ಕೈಯಲ್ಲಿ ಹಿಡಿದಿರುವ ಕೊಳಲನ್ನು ಪ್ರೀತಿ, ಸಂತೋಷ ಮತ್ತು ಆಕರ್ಷಣೆಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಅವರ ಕೊಳಲಿನ ಹೆಸರು ಮಹಾನಂದ ಅಥವಾ ಸಮ್ಮೋಹಿನಿ. ಈ ಕೊಳಲಿನ ದನಿ ಎಂಥವರನ್ನಾದರೂ ಮೋಡಿಗೊಳಿಸುವ ಶಕ್ತಿಯನ್ನ ಹೊಂದಿತ್ತು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಭಗವಾನ್ ಶಿವನು ಶ್ರೀಕೃಷ್ಣನ ಕೊಳಲನ್ನ ಮಹರ್ಷಿ ದಧೀಚಿಯ ಮೂಳೆಗಳಿಂದ ರಚಿಸಿರುವ ಕೊಳಲು ಎನ್ನುವ ನಂಬಿಕೆಯಿದೆ. ಶಿವನು ಬಾಲಕೃಷ್ಣನನ್ನ ಭೇಟಿಯಾಗಲು ಬಂದಾಗ ಈ ಕೊಳಲನ್ನ ಅವನಿಗೆ ಉಡುಗೊರೆಯಾಗಿ ನೀಡಲಾಗಿತ್ತು. ಅಂದಿನಿಂದ ಶ್ರೀಕೃಷ್ಣನು ಈ ಕೊಳಲನ್ನ ತನ್ನೊಂದಿಗೆ ಯಾವಾಗಲೂ ಇಟ್ಟುಕೊಳ್ಳುತ್ತಿದ್ದನು. ಕಂಸನನ್ನ ಕೊಂದ ನಂತರ ಶ್ರೀಕೃಷ್ಣನು ರುಕ್ಮಿಣಿಯನ್ನ ಮದುವೆಯಾಗಿ ದ್ವಾರಕೆಯಲ್ಲಿ ನೆಲೆಸಲು ಹೋದನು. ಆದಾಗ್ಯೂ ರುಕ್ಮಿಣಿಯು ಹೆಂಡತಿಯ ಧರ್ಮವನ್ನ ಅನುಸರಿಸಿದ್ದರು ಮತ್ತು ಯಾವಾಗಲೂ ದೇವರ ಸೇವೆಯಲ್ಲಿ ತೊಡಗಿದ್ದರು. ಆದರೆ ಶ್ರೀಕೃಷ್ಣನಿಗೆ ತನ್ನ ಮನಸ್ಸಿನಿಂದ ರಾಧೆಯನ್ನ ಎಂದಿಗೂ ತೆಗೆದುಹಾಕಲು ಸಾಧ್ಯವಾಗಿರಲಿಲ್ಲ. ಭಗವಾನ್ ಶ್ರೀಕೃಷ್ಣನು ತನ್ನ ಜೀವನದುದ್ದಕ್ಕೂ ತನ್ನ ಎಲ್ಲ ಜವಾಬ್ದಾರಿಗಳನ್ನು ಪೂರೈಸಿದನು ಮತ್ತು ಅವನ ಜೀವನದ ಕೊನೆಯ ಕ್ಷಣಗಳಲ್ಲಿ ಅವನು ರಾಧೆಯೊಂದಿಗೆ ಮತ್ತೆ ಒಂದಾದನು ಎಂದು ನಂಬಲಾಗಿದೆ. ಆದರೂ ರಾಧಾ ಮತ್ತು ಕೃಷ್ಣನ ಪ್ರೀತಿ ಇಂದಿಗೂ ಅಜರಾಮರ. ಇವರ ಪ್ರೀತಿಯನ್ನ ಯಾರಿಂದಲೂ ಮೀರಿಸಲು ಸಾಧ್ಯವಿಲ್ಲ. ಹೆಚ್ಚಾಗಿ ನಾವು ಶ್ರೀಕೃಷ್ಣನೊಂದಿಗೆ ರಾಧೆ ಇರುವ ಚಿತ್ರವನ್ನ ಅಥವಾ ಫೋಟೋವನ್ನ ನೋಡಲು ಅವರಿಬ್ಬರ ನಡುವಿನ ಪ್ರೀತಿಯೇ ಕಾರಣ.
ರಾಧೆಯು ತನ್ನ ಕೊನೆಯ ಸಮಯದಲ್ಲಿ ರಾಧೆಯನ್ನ ಕುರಿತು ಏನನ್ನಾದರೂ ಕೇಳಲು ಕೃಷ್ಣನು ಹೇಳಿದಾಗ ರಾಧೆಯು ಶ್ರೀಕೃಷ್ಣನ ಬಳಿ ಆತನ ಕೊಳಲನ್ನ ನೀಡೆಂದು ಕೇಳಿದಳು. ಕೊಳಲಿನ ನಾದ ಕೇಳಿದ ಕೂಡಲೇ ರಾಧಾ ದೇಹವನ್ನ ತೊರೆದಳು ಎನ್ನಲಾಗುತ್ತದೆ. ಶ್ರೀಕೃಷ್ಣನು ರಾಧೆಯ ಅಗಲಿಕೆಯನ್ನ ಸಹಿಸಲಾರದೆ ತನ್ನ ಕೊಳಲನ್ನ ಮುರಿದು ಎಸೆಯುತ್ತಾನೆ ಅನ್ನುವುದು ನಂಬಿಕೆ. ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಧನ್ಯವಾದ.